Hello, hi dears, welcome back to my YouTube channel. So ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಇವಾಗ ಮತ್ತೊಂದು ಎಪಿಸೋಡ್ನ ಹಾಕ್ತಾ ಇದ್ದೀನಿ, ಹೋಗಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ವಾರಗಟ್ಟಲೆ ಆಸ್ಪತ್ರೆಯಲ್ಲಿದ್ದು ಇಂದು ಮನೆಗೆ ಹಿಂತಿರುಗೋದು ಮಮತಾರಿಗೆ ತುಸು ಶಾಂತಿ ನೆಮ್ಮದಿ ತಂದಿದೆ. ನಿಜಕ್ಕೂ ಆರೋಗ್ಯಕ್ಕಿಂತಲೂ ಮಿಗಿಲಾದುದು ಯಾವುದೂ ಇಲ್ಲ ಅನ್ನೋದು ಆಸ್ಪತ್ರೆ ವಾಸ ಮಾಡಿ ಬಂದವ್ರಿಗೆ ತುಂಬ ಚೆನ್ನಾಗಿ ಅರಿವಿಗೆ ಬಂದಿರ್ತದೆ. ತಮ್ಮ ಅನುಪಸ್ಥಿತಿಯಲ್ಲಿ ಮಗಳು ನಿಶಾ ಮನೆಯನ್ನು ತಕ್ಕ ಮಟ್ಟಿಗೆ ನೋಡ್ಕೊಂಡಿದ್ರೂ ಅವರಿಗದು ತೃಪ್ತಿ ಇಲ್ಲ. ತಮಗೆ ತೃಪ್ತಿಯಾಗೋ ತನಕ ಮನೆಯನ್ನ ಗುಡಿಸಿ ಒರೆಸಿ ಸ್ವಚ್ಛಗೊಳಿಸಿ ಸ್ನಾನ ಪೂಜೆ ಮುಗಿಸಿ ಅಡುಗೆ ಮಾಡಿ ಎಲ್ರಿಗೂ ತಮ್ಮ ಕೈಯಾರೆ ಊಟ ಬಡಿಸಿದಾಗಲೇ ಅವ್ರಿಗೆ ಸಂಪೂರ್ಣ ಸಮಾಧಾನವಾಗಿದ್ದು. ಮನದ ಮೂಲೆಯಲ್ಲಿ ತಮ್ಮ ಸೊಸೆ ಬಗ್ಗೆ ಯೋಚನೆ ಇದ್ದೇ ಇತ್ತಾದರೂ ಯಾರೂ ಅವಳ ಬಗ್ಗೆ ಒಂದು ಮಾತಾಡಲಿಲ್ಲ. ಮಹೇಶ್ ಮಲಗೋದನ್ನೇ ಕಾಯ್ತಿದ್ದಂತೆ ಆದಿ ಅಮ್ಮನನ್ನ ತನ್ನ ರೂಮ್ಗೆ ಕರೆದೊಯ್ದವನು ಅವರನ್ನ ಹಾಸಿಗೆ ಮೇಲೆ ಕೂರಿಸಿ ಅವರ ಪಾದಗಳ ಬಳಿ ಕುಳಿತಿದ್ದ. ಮಗನ ವರ್ತನೆಯಿಂದ ಅವನೇನೋ ಹೇಳೋದಕ್ಕೆ ಹೊರಟಿದ್ದಾನೆಂದು ಅವ್ರಿಗೆ ಖಚಿತವಾಗಿತ್ತು. ಯಾಕೋ ಆದಿ, ಮತ್ತೇನಾಯ್ತು? ಕೃತಿ ಏನಾದರೂ ಫೋನ್ ಮಾಡಿದ್ಲಾ ಅಂತ ಮನದಲ್ಲಿ ಸಂಶಯವನ್ನ ಹೊರಹಾಕಿದ್ದರು. ಅಮ್ಮ, ನಿನಗೆ ಹೇಳ್ದೆ ನಾನೊಂದು ಕೆಲಸ ಮಾಡಿಬಿಟ್ಟಿದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡು. ಭದ್ರತೆಯಿಂದ ಅಮ್ಮನೆಡೆಗೆ ನೋಡ್ತಾ ನೋಡಿದಾಗ ಮಮತಾರಿಗೆ ಭಯವಾಯಿತು. ಮತ್ತೇನೋ ಅನಾಹುತ ಮಾಡ್ಕೊಂಡ್ನೋ ಅಂತ ಪ್ರಶ್ನಾರ್ಥಕವಾಗಿ ಅವನ ಮುಖವನ್ನೇ ನೋಡಿದ್ರು. ಅಮ್ಮ, ನಿನ್ನ ಒಡವೆ ಎಲ್ಲ ತಗೊಂಡು ಹೋಗಿ ಸೇಟು ಹತ್ರ ಅಡವಿಟ್ಟು 20 ಲಕ್ಷ ದುಡ್ಡು ತಗೊಂಡು ಅವಳ ಹಣ ವಾಪಸ್ ಕೊಟ್ಟು ಬಂದೆ. ಆಸ್ಪತ್ರೆಯಲ್ಲಿರುವಾಗ ಹೇಳಿ ಸುಮ್ಮನೆ ನಿನಗೆ ಟೆನ್ಷನ್ ಕೊಡಬಾರ್ದು ಅಂತ ಹೇಳಿರಲಿಲ್ಲ ಅಂದಾಗ ಅವರಿಗೆ ಒಡವೆ ವಿಷಯದ ಬಗ್ಗೆ ಏನೋ ಅನ್ನಿಸ್ತಿದ್ರು. ಸೊಸೆ ಮನೆಯಲ್ಲಿ ಅಂದು ನಡೆದಿದ್ದು ಮಗನಿಗೆ ಗೊತ್ತಾಗ್ಬಿಟ್ಟಿದ್ಯಾ, ಅದಕ್ಕಾಗಿ ಇಷ್ಟು ಅರ್ಜೆಂಟ್ನಲ್ಲಿ ಒಡವೆ ಅಡವಿಟ್ಟು ಹಣ ಹಿಂದಿರುಗಿಸ್ತಾನ? ಹಾಗೆ ಸುಮ್ಮನೆ ಹಣ ಕೊಟ್ಟು ಬರುವವನಲ್ಲ ತಮ್ಮ ಮಗ, ಅಲ್ಲಿ ಮತ್ತೇನೋ ರಾಮಾಯಣವಾಗಿದೆಯೋ ಅಂತ ಆತಂಕವಾಯಿತು. ಯಾಕಮ್ಮ ಮಾತಾಡ್ತಿಲ್ಲ? ಮಗ ನಿನ್ನ ಒಡವೆನ ಅಡವಿಟ್ಟ ಅಂತ ಬೇಸರವಾಯ್ತಾ? ಆದಿ ಕೇಳಿದಾಗ, ಛೇ ಹಾಗೇನಿಲ್ವೋ, ಒಡವೆ ಇರೋದೇ ನಮ್ಮ ಕಷ್ಟ ಕಾಲಕ್ಕಾಗ್ಲಿ ಅಂತ, ನೀನು ಅದನ್ನೆಲ್ಲ ಮಾರಿದ್ರೂ ನಂಗೇನು ಬೇಜಾರಿಲ್ಲ, ಚಿನ್ನ ಇಲ್ದಿದ್ರೂ ಪರವಾಗಿಲ್ಲ, ಮನೇಲಿ ಎಲ್ಲರೂ ಯಾವುದೇ ಸಮಸ್ಯೆ ಇಲ್ಲದೆ ಖುಷಿ ಖುಷಿಯಾಗಿದ್ರೆ ಅಷ್ಟೇ ಸಾಕು. ಹಾಗೆ ಕೃತಿಗೆ ಹಣ ವಾಪಸ್ ಕೊಟ್ಟಿದ್ದು ತುಂಬ ಒಳ್ಳೆಯದೇ ಆಯಿತು ಬಿಡು, ಪಾಪ ನನಗಿಂತ ಅವಳಿಗೆ ಅದರ ಅವಶ್ಯಕತೆ ಜಾಸ್ತಿ ಇದೆ ಅನ್ಸುತ್ತೆ ಅಂದವರ ಮಾತಿನಲ್ಲಿ ವ್ಯಂಗ್ಯವಿತ್ತೆ. ಕೃತಿ ಏಕೆ ತಮ್ಮ ಅಮ್ಮನಂತೆ ಯೋಚಿಸ್ಲಿಲ್ಲ? ಅವಳಿಗೆ ಮನೆ ಮರ್ಯಾದೆಗಿಂತ ತನ್ನ ಹಣ ಒಡವೆಯೇ ಹೆಚ್ಚಾಯ್ತೇಕೆ? ಹಾಗಿದ್ರೆ ಇದನ್ನ ಅವಳು ತನ್ನ ಮನೆ ಅಂದ್ಕೊಂಡಿರ್ಲಿಲ್ವಾ? ಹೀಗೆ ಆದಿ ಯೋಚಿಸ್ತಿದ್ದ. ನಂತರ ಮಮತಾ ಏನನ್ನಾದ್ರೂ ಕೇಳೋ ಮುನ್ನವೇ ಆದಿ ಅವರೆದುರಿಗೆ ನಡೆದಿದ್ದನ್ನೆಲ್ಲವನ್ನು ಯಥಾವತ್ತಾಗಿ ಹೇಳ್ಬಿಟ್ಟಿದ್ದ. ಅದನ್ನು ಕೇಳ್ತಿದ್ರೆ ಮಮತಾ ಅವ್ರಿಗೆ ಕೃತಿ ಮೇಲೆ ಮತ್ತೆ ಸುಹಾಸಿನಿಯವ್ರ ಮೇಲೆ ಸಿಟ್ಟು ಉಕ್ಕುಕ್ಕಿ ಬರ್ತಿತ್ತು. ಹೇಳೋದನ್ನ ಮುಗಿಸ್ತವ ಅಮ್ಮನಿಂದ ಏನು ಪ್ರತಿಕ್ರಿಯೆ ಬಾರದಿದ್ದಾಗ ಕ್ಷಣ ಅವರ ಮೊಗವನ್ನೇ ನೋಡ್ದ.
ನಂತರ ಅವರ ತೊಡೆ ಮೇಲೆ ತನ್ನ ತಲೆ ಇರಿಸಿ ಮೌನವಾಗಿ ಉಳಿದುಬಿಟ್ಟಿದ್ದ. ಮಗನ ಮನಸ್ಸಿಗೆ ಎಷ್ಟು ಬೇಸರ ನೋವಾಗಿದೆ ಅಂದು ಅವನ ವರ್ತನೆಯಿಂದಲೇ ಅರಿವಾಗ್ತಿದೆ ಅವ್ರಿಗೆ. ಕೆಲ ಹೊತ್ತು ಮಗನ ತಲೆಗೂದಲನ್ನ ನೇವರಿಸುತ್ತಾ ಅವನನ್ನ ಸಾಂತ್ವನಿಸಿದವರು ನಂತರ, ಕಂದ, ಜಾಸ್ತಿ ಯೋಚನೆ ಮಾಡಬೇಡ, ಟೆನ್ಷನ್ನು ಮಾಡ್ಕೋಬೇಡ. ಈಗಾಗಲೇ ನಮ್ಮಿಂದ ಆದ ತಪ್ಪಿಗೆ ನಾವು ಕ್ಷಮೆ ಕೇಳಿದ್ದೀವಿ. ಅವಳಿಗೆ ಇನ್ನೂ ಇದು ನನಗೆ ಮನೆ ಗಂಡ ಅನ್ನೋದಿದ್ದಿದ್ರೆ ಈ ವಿಷಯನ ಇಷ್ಟೊಂದು ದೊಡ್ಡದು ಮಾಡ್ತಿರ್ಲಿಲ್ಲ. ಸಂಸಾರ ಅಂದಮೇಲೆ ಸಣ್ಣ ಪುಟ್ಟ ಜಗಳಗಳು ಮಾಮೂಲೆ, ಎಲ್ಲರ ಮನೆಯಲ್ಲೂ ಇರುವಂಥದ್ದೇ. ಆದರೆ ಇಷ್ಟು ಚಿಕ್ಕ ವಿಷಯಕ್ಕೆ ಡೈವೋರ್ಸ್ ಕೇಳಿದ್ರೆ ಅದು ಅವಳ ದಡ್ಡತನ. ಬುದ್ಧಿ ಹೇಳಬೇಕಾದ ದೊಡ್ಡವರೇ ಅವಳ ಜೀವನ ಹಾಳು ಮಾಡೋಕೆ ಹೊರಟ್ರೆ ಅದು ಮೂರ್ಖತನದ ಪರಮಾವಧಿ ಅಂದವರು ಕ್ಷಣ ಬಿಟ್ಟು, ಆದಿ ಅವಳಿಗೆ ಸಂಸಾರ ಮಾಡೋಕೆ ಆಸಕ್ತಿನೇ ಇಲ್ಲ ಅನ್ಸುತ್ತೆ, ಅದಕ್ಕೆ ಹೀಗೆಲ್ಲ ಆಡ್ತಿದ್ದಾಳೆ. ಅಲ್ಲಿ ಪಾಳ್ಬಾವಿ ಇದೆ, ಹೋಗ್ಬೇಡ ಅಂತ ಹೇಳಿದ್ರು ಇಲ್ಲ ನಾನು ಹೋಗೋದೆ ಬೀಳೋದೆ ಅನ್ನೋ ದಡ್ರಿಗೆ ಎಷ್ಟು ಅಂತ ಹೇಳೋಕ್ಕಾಗುತ್ತೆ. ನೋಡೋಣ ಏನ್ ಮಾಡ್ತಾರೆ ಅಂತ. ಆದ್ರೆ ಇನ್ಮುಂದೆ ಅವ್ರ ಮನೆಗೆ ಸಂಧಾನ ಅಂತೆಲ್ಲ ನಾವ್ ಯಾರೂ ಹೋಗೋದ್ ಬೇಡ, ಬೇಕಿದ್ರೆ ಅವರೇ ಬರ್ಲಿ, ಬೇಡ್ದಿದ್ರೆ ಬಿಡ್ಲಿ ಅಂತ ಅವ್ರು ಹೇಳ್ದಾಗ ಆದಿ ತಲೆ ಎತ್ತಿ ಅಂದ್ರೆ ಅಂತ ಕೇಳಿದಾಗ ಅವ್ರಿಗೆ ಕರಳು ಕಿವುತ್ತಂತಾಯ್ತು ಮಗನ್ ಸಂಕಟ ನೋಡಿ. ಆದಿ ಬಲವಂತದಿಂದ ನಡೆಸೋ ಸಂಸಾರದಿಂದ ಯಾರಿಗೂ ಸುಖವಿಲ್ಲ ಕಣೋ, ಅವಳಿಗೆ ನೀನು ಇಷ್ಟವಿದ್ರೆ ತಾನ್ ತಾನಾಗೆ ಬರ್ತಾಳೆ, ಇಲ್ದಿದ್ರೆ ನೀನು ನಿನ್ನ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡು ಅವಳನ್ನ ಮರೆತು ಬಿಡೋ ಅಂತ ಹೇಳುವಾಗ ಅವ್ರಿಗೆ ಯಾಕೋ ಅತೀವ ವೇದನೆಯಾಯಿತು. ಅವನ ಪರಿಸ್ಥಿತಿಯು ಅದಕ್ಕಿಂತ ವಿಭಿನ್ನವಾಗಿಯೇ ಇರಲಿಲ್ಲ. ಅವನಿಗೂ ಬಲವಾಗಿ ಅನಿಸತೊಡಗಿತ್ತು ತಮ್ಮ ಮದುವೆಗೇನು ಹೆಚ್ಚು ದಿನಗಳ ಆಯಸ್ಸಿಲ್ಲ ಅಂತ. ಮಮತಾ ಎಷ್ಟು ಆಸೆಯಿಂದ ಅವಳನ್ನ ಮನೆ ಸೊಸೆ ಮಾಡಿಕೊಂಡು ಮಗಳಿಗಿಂತಲೂ ಹೆಚ್ಚಾಗಿ ನೋಡ್ಕೊಂಡೆ, ಅದನ್ನೆಲ್ಲ ಇಷ್ಟು ಬೇಗ ಮರೆತ್ಬಿಟ್ಲಲ್ಲ ಇವಳು, ಎಷ್ಟು ಸುಲಭವಾಗಿ ಡೈವರ್ಸ್ ಕೊಡ್ತೀನಿ ಅಂದಿದ್ದಾಳೆ ನೋಡೋ ಅಂದವರು ದುಃಖ ತಡೆಯಲಾರದೆ ಅತ್ತು ಬಿಟ್ಟಾಗ ಆದಿ ಎದ್ದು ಅವರನ್ನ ತನ್ನೆದೆಗೆ ಆವಿಸ್ಕೊಂಡು, ನಂಗೆ ಹೇಳಿ ಈಗ ನೀನೇ ದುಃಖ ಪಡ್ತಿದೀಯಮ್ಮ, ಅಳ್ಬೇಡ ಸುಮ್ನಿರು. ತನಗಾಗ್ತಿದ್ದ ದುಃಖವನ್ನ ಅಡಗಿಸ್ಕೊಂಡು ತಾಯಿಯ ಕಣ್ಣೀರನ್ನ ಒರೆಸಿದ್ದ. ನೀನ್ ಹೇಳ್ತಾ ಇದ್ದಿದ್ ನಿಜ ಕಣೋ ಆದಿ, ಶ್ರೀಮಂತರಿಗೆ ಈ ಪ್ರೀತಿ, ವಾತ್ಸಲ್ಯ, ಮಮತೆ, ಕಾಳಜಿಗಿಂತಲೂ ಹಣ, ಆಸ್ತಿ, ಅಂತಸ್ತಿನ ಮೇಲೆ ವ್ಯಾಮೋಹ, ಅದಕ್ಕೆ ಜಾಸ್ತಿ ಬೆಲೆ ಕೊಡೋದು ಅವರು. ನಾವೇ ಹೀಗೆ ಸುಮ್ಮನೆ ಎಲ್ಲರನ್ನು ಹಚ್ಕೊಂಡು ನೋವು ತಿನ್ನೋದು ಅಂದವರು, ಇನ್ಮೇಲೆ ನಾವು ಅವ್ರ ಥರನೇ ಇದ್ಬಿಡೋಣ, ಅವಳಿಗೆ ಮನೆ ಋಣ ಇದ್ದಿದ್ದೇ ಇಷ್ಟು ದಿನ ಅಂದ್ಕೊಂಡು ಅಂತ ತಮ್ಮ ಕಣ್ಣೀರನ್ನ ಒರೆಸ್ಕೊಂಡು, ನೀನ್ ಯಾವುದನ್ನೂ ಯೋಚಿಸದೆ ಆರಾಮವಾಗಿರು ಕಂದ, ನಮ್ಗೆ ನಿನ್ ಆರೋಗ್ಯ, ಸುಖ, ಸಂತೋಷನೇ ಮುಖ್ಯ. ಈಗ ತುಂಬಾ ಹೊತ್ತಾಗಿದೆ, ಮಲ್ಗಿ ನಿದ್ರೆ ಮಾಡು ಅಂದು ಅವನ್ ಕೆನ್ನೆ ತಟ್ಟಿ ಹೇಳಿ ಹೊರಟಾಗ ಅವನು, ಅಮ್ಮ ಅಪ್ಪನಿಗೆ ವಿಷಯ ಗೊತ್ತಾದ್ರೆ ಅವ್ರು ಮತ್ತೆ ಟೆನ್ಷನ್ ಮಾಡ್ಕೊಂಡ್ರೆ ಅಂತ ಆತಂಕದಿಂದ ಕೇಳಿದ್ದ.
ಮತ್ತೆ ಅವರು ಟೆನ್ಷನ್ ಮಾಡ್ಕೊಂಡ್ರೆ ಅನ್ನುವ ಭಯ ಅವನಿಗೆ. ಆಗ ಮಮತಾ, ಯಾವತ್ತಾದ್ರೂ ಗೊತ್ತಾಗ್ಲೇಬೇಕು ತಾನೇ, ಸಮಯ ನೋಡ್ಕೊಂಡು ನಾನೇ ನಿಧಾನವಾಗಿ ಹೇಳ್ತೀನಿ ಬಿಡು ಅಂದವರು ಮಗನ್ ಬಾಡಿದ ಮುಖ ನೋಡಿ, ಆದಿ ನಾಳೆಯಿಂದ ನಿನ್ ಕೆಲ್ಸಕ್ಕೆ ಹೋಗು, ಮನೆಯಲ್ಲೇ ಕೂತಿದ್ರೆ ಸುಮ್ಮನೆ ಇಲ್ಲ ಸಲ್ಲದ ಯೋಚನೆಗಳು ಕಾಡಿ ತಲೆ ತಿಂತವೆ ಅಂದಾಗ ಸರಿ ಎನ್ನುವಂತೆ ತಲೆಯಾಡಿಸಿದನವ. ರಮೇಶ್ ಅವ್ರಿಗೆ ಆದಿ ತಮ್ಮ ಮನೆಗೆ ಬಂದು ಮಗಳನ್ನ ಹೀನಾಯವಾಗಿ ಬೈದು ಹೋದದ್ದನ್ನ ಚಾಚೂ ತಪ್ಪದಂತೆ ಹೇಳಿದ ಸುಹಾಸಿನಿ, ತಮ್ಮ ಮಗಳು ಇನ್ನು ಇಂಥವ್ರ ಮನೆಗೆ ಮತ್ತೆ ಹೋಗೋದು ಬೇಡ, ತಮ್ಮ ಮುಂದೆ ಹೀಗೆಲ್ಲ ನಡೆದುಕೊಳ್ಳುವವರು ಇಷ್ಟೆಲ್ಲ ನಡೆದ ಮೇಲೂ ಅವಳು ಅಲ್ಲಿಗೆ ಹೋದ್ರೆ ಅವಳನ್ನೊಬ್ಬಳನ್ನೇ ಹುರಿದು ಮುಕ್ಬಿಡ್ತಾರೆ. ಅದಕ್ಕೆ ಅವನಿಂದ ಡೈವರ್ಸ್ ತಗೊಂಡು ಅವಳ ಮದ್ವೆನೇ ಆಗಿಲ್ಲ ಅಂದ್ಕೊಂಡು ತಮ್ಮ ಬಳಿ ಇಟ್ಕೊಳ್ಳೋಣ, ಹೀಗಾದಲ್ಲಿ ಮಾತ್ರ ತಮ್ಮ ಮಗಳು ಸಂತೋಷ ನೆಮ್ಮದಿಯಿಂದ ಇರ್ತಾಳೆ, ಇಲ್ಲದೆ ಹೋದ್ರೆ ಎಂದಾದ್ರೊಂದು ದಿನ ಆದಿಯ ಸಿಟ್ಟಿಗೆ ಬಲಿಯಾದ್ರೂ ಅಚ್ಚರಿ ಇಲ್ಲ. ಅಬ್ಬಬ್ಬಾ, ಎಷ್ಟು ಕೋಪ ತಾಪ ಅವನದ್ದು ನೋಡಿ ನಾನೇ ಅಷ್ಟು ಹೆದರ್ ಹೋದೆ. ಇನ್ನೂ ತೀರಾ ಸೆನ್ಸಿಟಿವ್ ಇರೋ ನನ್ನ ಕಂದ ಅವನನ್ನ ಹೇಗೆ ತಡ್ಕೊಂಡಿದ್ಲೋ ಅಂತ ಭಯ ವ್ಯಕ್ತಪಡಿಸಿದ್ರು. ಆಗ ಈ ಸಂಬಂಧದ ಮೇಲೆ ಇನ್ನೂ ನಂಬಿಕೆ ಭರವಸೆ ಇಟ್ಕೊಂಡಿದ್ದ ರಮೇಶ್ ಅವರು ಸಹ ಭಯ ಬಿದ್ದು, ಅಬ್ಬಬ್ಬಾ, ಇಂಥ ಕಟ್ಕರ ಸಹವಾಸ ನಮಗ್ ಬೇಡವೇ ಬೇಡ, ತಮ್ಮ ಮಗಳು ತಮ್ಗೇನ್ ಭಾರವಲ್ಲ, ಇದ್ದೊಬ್ಬ ಮಗಳು ತಮ್ಮ ಕಣ್ಮುಂದೆ ಓಡಾಡ್ಕೊಂಡು ನಗ್ನಗ್ತಾ ಇದ್ರಷ್ಟೇ ಸಾಕು ಅಂದ್ಕೊಂಡು ಸುಹಾಸಿನಿಯವ್ರ ಮಾತಿಗೆ ಒಪ್ಕೊಂಡ್ಬಿಟ್ರು. ಹಾಗೆ ಕೃತಿಯೂ ಸಹ ಆದಿಯೊಂದಿಗೆ ಹೀಗೆ ದಿನವೂ ಜಗಳವಾಡ್ಕೊಂಡು ಬದುಕೋದನ್ನ ನರಕ ಮಾಡಿಕೊಂಡು ಸಾಯೋದಕ್ಕಿಂತಲೂ ಡೈವೋರ್ಸ್ ನೀಡಿ ಅವನಿಂದ ಬೇರೆಯಾಗೋದೇ ಎಲ್ಲ ರೀತಿಯಿಂದಲೂ ತುಂಬ ಒಳ್ಳೆಯದು ಅಂತ ಗಟ್ಟಿಯಾಗಿ ನಿರ್ಧರಿಸ್ಕೊಂಡ್ಲು. ಇದರ ನಡುವೆ ಸಮಯ ನೋಡಿಕೊಂಡು ಮಮತಾ ತಮ್ಮ ಪತಿಯನ್ನ ಕೂರಿಸ್ಕೊಂಡು ನಡೆದಿರೋದೆಲ್ಲವನ್ನು ನಿಧಾನವಾಗಿ ಹೇಳಿದಾಗ ಎಲ್ಲವನ್ನೂ ಕೇಳಿದ ಮಹೇಶ್ ಔಹಾರಿದ್ದರು. ಮಮತಾ, ಇನ್ನೂ ತಾವು ಆ ಹುಡುಗಿಯನ್ನ ಮರೆತು ಬಿಡೋದೇ ಒಳ್ಳೆಯದು ಅಂತ ಹೇಳ್ದಾಗ್ಲಂತೂ ಅವರು ಬಹಳ ನೊಂದುಕೊಂಡಿದ್ರು. ಮದುವೆಯಾಗಿ 6 ತಿಂಗಳಿಗೆ ಮಗನ ಮದುವೆ ಮುರಿದು ಬೀಳ್ತಿರೋದು ಅವರಿಂದ ಸಹಿಸಲಾಗ್ತಿಲ್ಲ. ಆಗ್ಲೂ ಅವರು ಇನ್ನೊಮ್ಮೆ ಎಲ್ಲರೂ ಕೂತು ನಿಧಾನವಾಗಿ ಮಾತಾಡಿ ಸಮಸ್ಯೆ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿದಾಗ ಮಮತಾ ಸಿಟ್ಟಾಗಿ, ಒಂದ್ಸಲ ಹೋಗಿ ನೀವು ಆಸ್ಪತ್ರೆ ಸೇರ್ಕೊಳ್ಳೋ ಅಂತಾಯ್ತು, ಮತ್ತೆ ಅವ್ರ ಮನೆ ಹೊಸ್ಲು ಮೆಟ್ಟೋದು ಬೇಡ, ನಮಗೂ ಮಾನ ಮರ್ಯಾದೆ ಗೌರವ ಆತ್ಮಾಭಿಮಾನ ಎಲ್ಲ ಇದೆ, ನನ್ನ ನಾಣೆ ಇನ್ನ ನಮ್ಮ ಮನೆಯಿಂದ ಯಾರು ಅಲ್ಲಿರಲ್ಲಿಗೆ ಹೋಗ್ಕೂಡ್ದು ಅಂತ ಖಡಾಖಂಡಿತವಾಗಿ ಹೇಳ್ಬಿಟ್ಟಾಗ ಮಹೇಶ್ ವಿಧಿ ಇಲ್ಲದೆ ಸುಮ್ಮನಾಗ್ಬಿಟ್ರು. ಮಹೇಶ್ ಅವರು ಮನೆಗೆ ಹಿಂತಿರುಗಿ ಒಂದು ವಾರಕ್ಕೆ ಸರಿಯಾಗಿ ಕೃತಿಯಿಂದ ಆದಿಗೆ ಡೈವರ್ಸ್ ನೋಟಿಸ್ ಬಂದಿತ್ತು. ಎಷ್ಟೇ ಸಮಾಧಾನದಿಂದ ಇರಬೇಕು ಅಂದ್ಕೊಂಡ್ರು ಆದಿಯಿಂದ ಅದು ಸಾಧ್ಯವಾಗ್ಲಿಲ್ಲ. ಮನದ ಮೂಲೆಯಲ್ಲಿ ಎಲ್ಲೋ ಒಂದ್ ಕಡೆ ಅವಳು ತನ್ನನ್ನ ಕ್ಷಮಿಸಿ ಮನೆಗೆ ಮರಳಬಹುದು, ಅನ್ನುವ ಅವನ ನಿರೀಕ್ಷೆಯನ್ನ ಈ ಮೂಲಕ ಅವಳು ಹುಸಿ ಮಾಡಿದ್ಲು. ಅವನನ್ನ ನಿರ್ದಾಕ್ಷಿಣ್ಯವಾಗಿ ತಿರಸ್ಕರಿಸ್ಬಿಟ್ಟಿದ್ಲು. ಅತೀವ ಆವೇಶದಿಂದ ಕಂಪಿಸ್ತಿರುವ ಕೈಗಳಿಂದಲೇ ಆ ಪತ್ರವನ್ನ ಓದಿ ತನ್ನ ಸೈನ್ ಮಾಡಿ ಕಳಿಸಿ ವೇಗವಾಗಿ ಒಳಗೆ ಬಂದವನು ತನ್ನ ತಲೆ ಕಾಳಜಿ, ಕಳವಳ, ಕರುಣೆಯಿಂದ ನೋಡ್ತಿರುವ ತನ್ನ ಹೆತ್ತವರು, ತಮ್ಮ ಮತ್ತೆ ತಂಗಿಯೆಡೆಗೆ ನೋಡ್ತಾ, ಇನ್ನು ಮುಂದೆ ಈ ಮನೆಯಲ್ಲಿ ನನಗೆ ಮದುವೆಯಾಗಿತ್ತು ಅಂತಾಗ್ಲಿ, ಹೆಂಡತಿ ಅಂತ ಒಬ್ಳಿದ್ಲು ಅನ್ನೋದಾಗ್ಲಿ ಯಾರ ನೆನಪಿನಲ್ಲೂ ಇರಬಾರ್ದು. ಅದರ ಬಗ್ಗೆ ಯಾರು ಮಾತನ್ನೂ ಆಡಬಾರ್ದು. ಆ ಮನೆಯವ್ರ ಜೊತೆಯಲ್ಲೂ ಯಾರೂ ಮಾತಾಡಬಾರ್ದು. ಯಾರಾದರೂ ನನ್ನ ಮಾತನ್ನು ಮೀರಿದ್ರೆ ಅವತ್ತೇ ನಾನು ಈ ಮನೆ ಬಿಟ್ಟು ಹೋಗೋದು ಖಂಡಿತ ಅಂತ ತುಂಬ ಆಕ್ರೋಶದಿಂದ ಖಡಾಖಂಡಿತವಾಗಿ ಹೇಳ್ದವ ನಂತರ ದುಗುಡು ತಿಂದಿರುವ ತಂದೆಯ ಕಡೆ ಒಮ್ಮೆ ದೃಷ್ಟಿ ಹಾಯಿಸಿ, ಅಪ್ಪ, ನೀವು ಈ ವಿಷಯದ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ನಿಮ್ಮ ಆರೋಗ್ಯದ ಕಡೆ ಮಾತ್ರ ಗಮನ ಹರಿಸ್ಬೇಕು, ನನ್ನಾಣೆ ಅಂದವನು ಬಂದಷ್ಟೇ ವೇಗವಾಗಿ ಅಲ್ಲಿಂದ ಹೊರಗೆ ಹೊರಟ್ಬಿಟ್ಟಿದ್ದನು. ಅಂತೂ ಕಡೆಗೂ ತನ್ನ ಹಠ ಸಾಧಿಸಿ ಬಿಟ್ಲು, ನನ್ನ ಮಗನಿಗೆ ನೋವು ಕೊಟ್ಬಿಟ್ಲು ಅಂತ ಮಮತಾ ಸೊಸೆಗೆ ಬೈದ್ಕೊಳ್ತಾ ಕಣ್ಣೀರು ಹಾಕ್ತಿದ್ರೆ, ಶಶಿ ಅವರನ್ನ ಸಂತೈಸ್ತಿದ್ರೆ, ನಿಶಾ ಇನ್ನು ಮುಂದೆ ನಮ್ಮ ಅಣ್ಣನ ಲೈಫ್ನಲ್ಲಿ ಅದ್ಕೆ ಅನ್ನೋದು ಒಂದು ಅರಿದು ಹೋದ ಚಾಪ್ಟರ್, ಯಾಕದ್ಕೆ ಯಾಕದ್ಕೆ ಹೀಗೆ ಮಾಡಿಬಿಟ್ರಿ ಅಂತ ಕಣ್ಣೀರು ಮಿಡಿಯುತ್ತಾ ನಿಂತುಬಿಟ್ಲು. ಅಂದು ಆದಿ ಮತ್ತೆ ಕೃತಿಯನ್ನು ಕುಟುಂಬ ನ್ಯಾಯಾಲಯದ ವತಿಯಿಂದ ಕೌನ್ಸಿಲಿಂಗ್ಗೆ ಕರೆಯಲಾಗಿತ್ತು. ಉಕ್ಕಿ ಬರ್ತಿರುವ ಕೋಪ, ಅಸಹನೆ, ರೋಷ, ಅಸಮಾಧಾನಗಳನ್ನು ತುಂಬ ಕಷ್ಟಪಟ್ಟು ಹತ್ತಿಕ್ಕಿಕೊಳ್ಳುತ್ತಲೇ ತನ್ನ ಗೆಳೆಯ ಅಭಿಯೊಂದಿಗೆ ಆದಿ ಮಧ್ಯಾಹ್ನ ಕೋರ್ಟಿಗೆ ಬಂದಿದ್ದ. ಕೃತಿ ತನ್ನ ಹೆತ್ತವರೊಂದಿಗೆ ಅವನಿಗಿಂತ ಮುಂಚಿತವಾಗಿಯೇ ಬಂದು ಕೂತಿದ್ಲು. ರಮೇಶ್ ಅವರು ಆದಿಯನ್ನ ನೋಡಿದ ಕೂಡಲೇ ಎದ್ದು ನಿಂತು ಮಾತನಾಡಿಸಲು ಹೋಗೋದಕ್ಕನುವಾದಾಗ ಸುಹಾಸಿನಿ ಅವರ ಕೈಯನ್ನ ಹಿಡಿದುಕೊಂಡು ಬೇಡ ಎಂಬಂತೆ ಸನ್ನೆ ಮಾಡಿದ್ರು. ಆಗ ರಮೇಶ್ ಸುಮ್ಮನೆ ತಮ್ಮ ಸ್ಥಾನದಲ್ಲಿ ಕುಳಿತುಕೊಂಡಿದ್ರು. ಆದಿಯಂತೂ ಅವರೆಡೆಗೆ ಕಣ್ಣೆತ್ತಿಯೂ ನೋಡದೆ ಅವರ ಇರುವನ್ನು ಸಂಪೂರ್ಣ ನಿರ್ಲಕ್ಷಿಸಿಕೊಂಡೇ ಒಮ್ಮೆ ಒಳಗೆ ಹೋಗಿ ವಿಚಾರಿಸಿಕೊಂಡು ಜೊತೆಯಲ್ಲಿ ಬಂದಿದ್ದ ತನ್ನ ಗೆಳೆಯ ಅಭಿಯೊಂದಿಗೆ ಅವರಿಂದ ಸಾಕಷ್ಟು ದೂರವೇ ನಿಂತಿದ್ದ. ನಂತರ ಬಂದ ಮೊಬೈಲ್ ಕಾಲನ್ನು ಸ್ವೀಕರಿಸಿ ಮಾತಾಡೋದ್ರಲ್ಲಿ ವ್ಯಸ್ತನಾಗಿದ್ದವನತ್ತ ಆಗಾಗ ದೃಷ್ಟಿ ಬದಲಿಸಿ ನೋಡ್ತಲೇ ಇದ್ರು ಸುಹಾಸಿನಿ. ಎಷ್ಟು ದಿಮಾಕು ಕೊಬ್ಬಿದೆ ನೋಡು ಅವನಿಗೆ, ಇಷ್ಟೆಲ್ಲ ಆದ್ಮೇಲೂ ಎಷ್ಟು ಆರಾಮಾಗಿದ್ದಾನೆ. ಕಟ್ಕೊಂಡು ಹೆಂಡ್ತಿನ ನೆಟ್ಟಿಗೆ ನಡ್ಸ್ಕೊಳ್ಳೋಕೆ ಬಾರ್ದಿದ್ರು ಇಂಥ ಆ್ಯಟಿಟ್ಯೂಡ್ಗೇನೂ ಕಡಿಮೆ ಇಲ್ಲ. ಅಲ್ಲಿ ನನ್ನ ಮಗಳು ಸರಿಯಾಗಿ ಊಟ ತಿಂಡಿಗಳಿಲ್ಲದೆ ಎಷ್ಟೋ ರಾತ್ರಿಗಳು ಎಚ್ಚರವಾಗಿದ್ಕೊಂಡು ನನ್ನ ಕತೆ ಯಾಕೆ ಈ ರೀತಿ ಟ್ರಾಜಿಡಿ ಆಗ್ತೈತೆ ಅಂತ ಯೋಚನೆ ಮಾಡ್ತಾ ಕಣ್ಣೀರು ಹಾಕ್ತಿದ್ರೆ, ಇವನು ನೋಡಿದ್ರೆ ಯಾವುದೋ ಪಿಕ್ಚರ್ಗೆ ಹೋಗೋ ಥರ ಬಂದು ಆರಾಮಾಗಿ ನಿಂತಿದ್ದಾನೆ. ಪಾಪ ನನ್ನ ಬೇಬಿ, ಅವನನ್ನು ಮರೆಯೋಕೆ ಎಷ್ಟು ಕಷ್ಟಪಡ್ತಾ ಇದ್ದಾಳೆ ಅನ್ನೋ ಅಂದಾಜೇ ಇಲ್ಲ ಇವನಿಗೆ. Very insensitive and arrogant he is ಅಂತ ಬೈದ್ಕೊಳ್ತಾ, ಇವನು ಹೀಗೆ ಅಂತ ಮದುವೆಗೆ ಮುಂಚೆ ನಮಗೆ ಗೊತ್ತಾಗಿದ್ರೆ ಇಂಥದ್ದೊಂದು ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ. ರಾಜ್ಕುಮಾರಿ ಅಂತ ನನ್ನ ಮಗಳು ದಿನ ಹೀಗೆ ಕಣ್ಣೀರು ಹಾಕುವಂಥ ಸಂದರ್ಭ ಬರ್ತಾನೆ ಇರಲಿಲ್ಲ.
ಸದ್ಯ ಅವಳ ಜೀವನ ಇನ್ನಷ್ಟು ನರಕವಾಗೋ ಮುಂಚೆನೇ ಎಚ್ಚೆತ್ಕೊಂಡು ಡೈವರ್ಸ್ಗೆ ಅಪ್ಲೈ ಮಾಡಿದ್ದು ಒಳ್ಳೆಯದೇ ಆಯಿತು ಅಂತ ಮನದಲ್ಲೇ ಯೋಚಿಸ್ಕೊಂಡು ತಮಗೆ ತಾವೇ ಶಭಾಷ್ಗಿರಿ ಕೊಟ್ಕೊಂಡಿದ್ರು. ಇದುವರೆಗೂ ತಲೆ ಬಗ್ಗಿಸ್ಕೊಂಡು ನೆಪ ಮಾತ್ರ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ತನ್ನ ಅಮ್ಮನ ಪಕ್ಕದಲ್ಲಿ ಕುಳಿತಿದ್ದ ಕೃತಿಯ ಮನಸ್ಸಲ್ಲೇಕೋ ತೀರದ ಕಳವಳ, ಯಾವುದು ತಪ್ಪೋ ಯಾವುದು ಸರಿಯೋ ಎನ್ನುವ ಗೊಂದಲ, ಕೆಲವೇ ದಿನಗಳಲ್ಲಿ ತನ್ನ ಜೀವನದಲ್ಲಿ ಏನೇನೆಲ್ಲ ಆಗ್ಬಿಟ್ಟಿದೆ ಅನ್ನೋ ತುಮುಲ, ಮುಂದೇನು ಎನ್ನೋ ಭಯ ಆತಂಕಗಳೇ ಅವಳ ತಲೆಯ ತುಂಬ ತುಂಬ ಹೋಗಿದ್ವು. ಆದ್ರಿಂದ ತಲೆ ಭಾರವೆನಿಸಿ ಸುಮ್ಮನೆ ತಲೆ ತಗ್ಸಿ ಕೂತ್ಬಿಟ್ಲು. ಕಂಪನಿಯಿಂದ ಬಂದ ಕಾಲ್ಗೆ ಉತ್ತರಿಸ್ತಾ ಇದೀಗ ಕತ್ತೆತ್ತಿದ್ದ ಅವಳಿಗೆ ದೂರದಲ್ಲಿ ಫೋನ್ನಲ್ಲಿ ಮಾತಾಡ್ತಿರೋ ಆದಿಯನ್ನ ಕಂಡೊಡನೆಯೇ ಅವಳಿಗೆ ಅರಿವಿಲ್ಲದಂತೆಯೇ ಹೃದಯದ ಬಡಿತ ಹೆಚ್ಚಾಗಿತ್ತು. ಅವನನ್ನು ನೋಡದೆ ಹೆಚ್ಚು ಕಡಿಮೆ 20 ದಿನಗಳಾಗ್ಬಿಟ್ಟಿವೆ. ಕ್ಷಣ ಅವನನ್ನೇ ನಿರಾಕರಿಸಿದ್ಲು. ತಲೆಗೂದಲು ಗಡ್ಡ ಸ್ವಲ್ಪ ಹೆಚ್ಚಾಗಿಯೇ ಬೆಳೆದ್ಬಿಟ್ಟಿವೆ. ಕಣ್ಗಳಲ್ಲಿ ಕಾಂತಿಯೇ ಇಲ್ಲದಂತೆ ಮಂಕಾಗ್ಬಿಟ್ಟಿದೆ. ದೇಹವು ಸ್ವಲ್ಪ ಕೃಶವಾಗಿದೆ ಎನಿಸಿತು ಅವಳಿಗೆ. ಇವಳು ಆದಿಯತ್ತ ನೋಡ್ತಿರೋದನ್ನ ಅವನ ಗೆಳೆಯ ಅಭಿ ನೋಡ್ಬಿಟ್ಟಾಗ ಅವಳು ಗಲಿಬಿಲಿಯಿಂದ ಸರ್ರನೆ ತನ್ನ ನೋಟವನ್ನು ಬೇರೆ ಕಡೆಗೆ ತಿರುಗಿಸಿದ್ಲು. ಅಷ್ಟರಲ್ಲೇ ಒಳಗಿನಿಂದ ಕೌನ್ಸಿಲಿಂಗ್ಗೆ ಬರುವಂತೆ ಕಾಲ್ ಬಂದಾಗ ಎಲ್ಲರೂ ಒಳಗೆ ಕುಳಿತಿದ್ರು. ಅದು ಕೋರ್ಟ್ನಿಂದ ಆಯೋಜಿಸಲ್ಪಟ್ಟ ಮೂರನೇ ವ್ಯಕ್ತಿಯಿಂದ ನಡೆಯುವ ಕೌನ್ಸಿಲಿಂಗ್ ಆಗಿತ್ತು. ಸಾಮಾನ್ಯವಾಗಿ ಈ ಕೌನ್ಸಿಲಿಂಗನ್ನು ಮ್ಯೂಚುವಲ್ ಅಲ್ಲದ ಕೇಸ್ಗಳಿಗೆ ಹೆಚ್ಚಾಗಿ ಇಟ್ಕೊಳ್ತಾರಾದರೂ ಈ ಕೇಸ್ನಲ್ಲಿ ದಂಪತಿಗಳು ಮ್ಯೂಚುವಲ್ ಆಗಿ ಡಿವೋರ್ಸ್ ಒಪ್ಕೊಂಡಿದ್ದರು. ಅವರಿಬ್ಬರು ಬೇರೆಯಾಗಿ ವಾಸಿಸೋದಕ್ಕೆ ಪ್ರಾರಂಭಿಸಿ ಇನ್ನೂ ಹೆಚ್ಚು ಕಾಲ ಆಗಿಲ್ಲವಾದ ಕಾರಣ ಕೌನ್ಸಿಲಿಂಗಿಂದ ಏನಾದರೂ ದಂಪತಿಗಳನ್ನು ರಾಜಿ ಮಾಡಿಸಬಹುದೇನೋ ಅನ್ನುವ ಆಶಯದಿಂದ ಈ ಕೌನ್ಸಿಲಿಂಗನ್ನು ಆಯೋಜಿಸಿದ್ರು. ಫಾರ್ಮಾಲಿಟಿಗಾಗಿ ಕೌನ್ಸಿಲರ್ ಅವರು ಡೈವರ್ಸ್ಗೆ ಕಾರಣ ಕೇಳಿದಾಗ ಕೃತಿ ಆದಿಯತ್ತ ನೋಡಿಕೊಂಡು ಕಾರಣ ಹೇಳೋದಕ್ಕೆ ಹಿಂಜರಿಯುತ್ತಿದ್ದಾಗ ಪಕ್ಕದಲ್ಲಿದ್ದ ಸುಹಾಸಿನಿ, ಅವನಿಗೆ ಹೆದರೋ ಅವಶ್ಯಕತೆ ಇಲ್ಲ, ನಾವಿದ್ದೀವಿ, ಧೈರ್ಯವಾಗಿ ಹೇಳು ಪುಟ್ಟ ಅಂತ ಮೆಲ್ಲನೆ ಮಗಳ ಕಿವಿಯಲ್ಲಿ ಪಿಸ್ಕುಟ್ಟಿದಾಗ ಅವಳು ಮಾನಸಿಕ ಮತ್ತು ದೈಹಿಕ ಹಲ್ಲೆ ಎಂಬ ಕಾರಣ ನೀಡಿದ್ಲು. ಎದುರಿಗಿದ್ದ ಗೋಡೆಯತ್ತ ದೃಷ್ಟಿ ನೆಟ್ಟಿದ ಆದಿ ಕುಳಿತಲ್ಲಿಯೇ ರೋಷದಿಂದ ಕೈಗಳನ್ನು ಬಿಗಿಯಾಗಿ ಕೌನ್ಸಿಲಿಂಗ್ಗೆ ಇಬ್ಬರಿಂದಲೂ ನಕಾರಾತ್ಮಕ ಪ್ರತಿಕ್ರಿಯೆಯೇ ದೊರೆತಾಗ ಕೊನೆಯ ಪ್ರಯತ್ನವೆನ್ನುವಂತೆ ಅವರು, ನೀವು ಪತಿ ಪತ್ನಿ ಇಬ್ಬರು ಪ್ರತ್ಯೇಕವಾಗಿ ಕುಳಿತು ಮಾತನಾಡ್ಕೊಳ್ಳೋದಕ್ಕೆ ಇಚ್ಛಿಸ್ತೀರಾ ಅನ್ನೋ ಪ್ರಶ್ನೆಗೆ ಕೃತಿ ಏನನ್ನಾದರೂ ಹೇಳೋ ಮುನ್ನವೇ ಆದಿ ಥಟ್ಟನೆ, ಇಲ್ಲ, ಮಾತಾಡೋಕೆ ನಂಗೆ ಇಷ್ಟವಿಲ್ಲ, ಯಾಕಂದರೆ ನಮ್ಮ ಮಧ್ಯೆ ಈಗ ಮಾತಾಡೋಕೆ ಏನೂ ಉಳ್ದಿಲ್ಲ ಅಂತ ಮುಖಕ್ಕೆ ಹೊಡೆದಂತೆ ಹೇಳಿಬಿಟ್ಟಾಗ ಕೃತಿ ಮುಖ ಪೆಚ್ಚಾಯಿತು. ಇವನಿ ಜನ್ಮದಲ್ಲಿ ಬದಲಾಗಲ್ಲ, ಅಮ್ಮ ಹೇಳುವಂತೆ ನಾನು ಇವನ ಬಗ್ಗೆ ಸೆಂಟಿಮೆಂಟಾಗಿ ಯೋಚಿಸುತ್ತಾ ಬಾರ್ ಬಾರಿಗೂ ಫ್ಲಕ್ಚುಯೇಟ್ ಆಗದೆ ಇನ್ನು ಮುಂದೆ ಪ್ರಾಕ್ಟಿಕಲ್ ಆಗಿ ಯೋಚಿಸ್ಕೊಂಡು ಸ್ವಲ್ಪ ಸ್ಟೇಬಲ್ ಆಗಿರಬೇಕು. ಆದಿ ಮೇಲೆ ಮೆದುವಾಗುತ್ತಿದ್ದ ಅವಳ ಮನ ಮತ್ತದೇ ಹಠದ ಹಾದಿ ಹಿಡೀತು.
ಕೊನೆಯಲ್ಲವರು ಮತ್ತೇನಾದರೂ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಕೇಳಿದ ಪ್ರಶ್ನೆಗೆ ಸರಕ್ಕನೆ ಕುಳಿತಲ್ಲಿದ್ದ ಎದ್ದು ನಿಂತ ಆದಿ ಅವರಿಗೆ, ದಯವಿಟ್ಟು ಸಾಧ್ಯವಾದಷ್ಟು ಬೇಗ ಈ ಡೈವರ್ಸ್ ಕೊಡಿಸಿ ಪುಣ್ಯ ಕಟ್ಕೊಳ್ಳಿ ಸ್ವಾಮಿ ಅಂತ ಹೇಳಿದಾಗ ಎಲ್ಲರ ದೃಷ್ಟಿಯು ಅವನತ್ತಲೇ. ಕೃತಿಯ ಕೆಂಗಣ್ಣು ಸಹ. ಕೇಳಿದ್ದೆಲ್ಲ ಮುಗಿತಾ ಸರ್ ಅಂದಾಗ ಅವನ ನಡೆಯಿಂದ ಕೌನ್ಸಿಲಿಂಗ್ ಮಾಡುವವರೇ ಕ್ಷಣ ಬೆಪ್ಪಾಗಿ ಆಯ್ತೆನ್ನುವಂತೆ ತಲೆಯಾಡಿಸಿದಾಗ ಅವರಿಗೆ ನಮಸ್ತೆ ಅಂತ ತನ್ನೆರಡು ಕೈಗಳನ್ನೆತ್ತಿ ಮುಗ್ದವನು ಅಲ್ಲಿದ್ದ ಬೇರೆ ಯಾರತ್ಲೂ ತಿರುಗಿಯೂ ನೋಡದೆ ದಾಪ್ಕಾಲ್ ಹಾಕ್ತಾ ಹೊರಗೆ ಹೋಗ್ಬಿಟ್ಟಿದ್ದ. ಅವನು ಹೋದತ್ತಲೇ ನೋಡ್ತಿದ್ದ ಕೃತಿಯೆಡೆಗೊಮ್ಮೆ ನೋಟ ಹರಿಸಿದ ಅಭಿ ಮರುಕ್ಷಣ ತನ್ನ ಗೆಳೆಯನನ್ನ ಹಿಂಬಾಲಿಸಿದ್ದ. ಅಬ್ಬಬ್ಬ, ಇವನ ದರ್ಪವೇ ಹೀಗಿದ್ದೆ, ಇಷ್ಟು ದಿಮಾಕು ತೋರಿಸ್ತಾನೆ, ಇನ್ನೂ ಏನಾದರೂ ಸ್ವಲ್ಪ ರಿಚ್ ಆಗಿದ್ದಿದ್ರೆ ಇವನ್ ಯಾವ ಲೆವೆಲ್ಗೆ ಬಿಲ್ಡಪ್ ಕೊಡ್ತಿದ್ನೋ. ನನ್ನ ಮಗಳು ಇಂಥ ದುರಹಂಕಾರಿ ಜೊತೆಲಿ ಇಷ್ಟು ದಿನ ಅದೇಗೆ ಸಂಸಾರ ಮಾಡ್ಕೊಂಡಿದ್ಲೋ ಅನ್ನೋದೇ ನನಗೆ ಆಶ್ಚರ್ಯ. ಬೆರಗಿನಿಂದ ಆದಿ ಹೋದತ್ಲೇ ನೋಡ್ತಿದ್ದ ಸುಹಾಸಿನಿಯವರ ಮನದಲ್ಲಿ ಮಂಥನ ನಡೆದಿತ್ತು. ಆದರೆ ರಮೇಶ್ ಅವರು ಮಾತ್ರ ಆದಿಯನ್ನ ಮಾತನಾಡಿಸುವ, ಅವನ ತಂದೆ ಆರೋಗ್ಯ ಬಗ್ಗೆ ವಿಚಾರಿಸುವ ಇರಾದೆಯಿಂದ ಅವನ ಹಿಂದೆಯೇ ಎದ್ದು ಹೊರಬಂದರಾದರೂ ಅವರು ಬರುವಷ್ಟರಲ್ಲೇ ಆದಿ ತನ್ನ ಗೆಳೆಯನೊಂದಿಗೆ ಅಲ್ಲಿಂದ ಹೋಗ್ಬಿಟ್ಟಿದ್ದ. ಆದಿ ಸಂಜೆ ಆಫೀಸ್ ಮುಗಿಸ್ಕೊಂಡು ಮನೆಗೆ ಬಂದಾಗ ಅವನಿಗೆ ಎದುರಾಗಿದ್ರು ಮಮತಾ. ಅವರೆಡೆಗೆ ಕೃತಕ ನಗುವೊಂದನ್ನು ಬೀರ್ದವನು, ಅಮ್ಮ ಮೇಲ್ ಹೋಗಿ ಬರ್ತೀನಿ, ಒಂದು ಕಪ್ ಸ್ಟ್ರಾಂಗ್ ಕಾಫಿ ಮಾಡು ಅಂದಾಗ ಸರಿ ಎನ್ನುವಂತೆ ತಲೆಯಾಡಿಸುತ್ತಾ ಮಗನತ್ಲೆ ನೋಡ್ತಿದ್ದವರಲ್ಲಿ ಕಣ್ಣಲ್ಲಿ ಹತ್ತಾರು ಪ್ರಶ್ನೆಗಳಿದ್ವು. ಅದು ಅವನಿಗೆ ಅರಿವಿದ್ರೂ ಇರದಂತೆ ಸರಿದು ಹೋಗಿದ್ದ. ಸೀದಾ ತನ್ನ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಮುಖ ಒರೆಸ್ಕೊಳ್ತಾ ಕನ್ನಡಿ ಮುಂದೆ ನಿಂತವನಿಗೆ ಮಧ್ಯಾಹ್ನ ಕೋರ್ಟ್ನಲ್ಲಿ ನಡೆದಿದ್ದು ನೆನಪಾಯಿತು. 2 ದಿನಗಳ ಹಿಂದೆಯೇ ಕೌನ್ಸಿಲಿಂಗ್ಗೆ ಬರುವಂತೆ ಬರ್ತಿದ್ದ ನೋಟಿಸ್ ಬಂದು ತಲುಪಿದಾಗ ಅವನ ಮೈಯಂತೂ ಉರಿದು ಹೋಗಿತ್ತು. ಇಂದು ಬೆಳಿಗ್ಗೆ ಆಫೀಸ್ಗೆ ಹೊರಡೋದಕ್ಕೆ ತಯಾರಾಗುವಾಗ ಅಲ್ಲಿಗೆ ಹೋಗಬೇಕೆಂದು ನೆನಪಾಗಿತ್ತು. ಥು, ಈ ದರಿದ್ರದವರಿಂದ ನಾನು ಇನ್ನೂ ಅದೇನೇನು ನೋಡಬೇಕಾಗಿದೆಯೋ. ಇಷ್ಟು ದಿನ ಆಸ್ಪತ್ರೆ ಆಯಿತು, ಈಗ ಕೋರ್ಟ್ ಡೈವರ್ಸ್ ಬೇಕು ಅಂತ ಪೇಪರ್ಸ್ ಕಳಿಸಿದ್ವು. ಹಾಳಾಗೋಗ್ಲಿ ಅಂತ ಸೈನ್ ಹಾಕಿ ಬಿಸಾಕಿದ್ದೆ ತಾನೇ, ಮತ್ತ್ಯಾಕೆ ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ನೋಟಿಸ್ ಕಳಿಸ್ಬೇಕು? ಇರೋ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಇನ್ನು ಮುಂದೆ ಕೋರ್ಟಿನ ಮೆಟ್ಲು ಹತ್ತಿಳಿತಾ ಇರಬೇಕೇನೋ. ಎಲ್ಲಿಂದ ಗಂಟು ಬಿದ್ದುವೋ ಶನಿಗಳು. ಮಾಡೋಕೆ ಬೇರೆ ಕೆಲಸ ಇದ್ರಲ್ವಾ, ಮಕ್ಕಳಿಗೆ ಉದ್ಧಾರವಾಗೋದು ಹೇಳ್ಕೊಡಲ್ಲ, ಇಂಥ ಮನೆ ಹಾಳು ಮಾಡೋ ಕೆಲಸ ಮಾತ್ರ ಚೆನ್ನಾಗೇ ಮಾಡ್ತಾರೆ ಅಂತ ಎಲ್ಲರನ್ನೂ ಸೇರಿಸಿ ಸಹಸ್ರನಾಮಾರ್ಚನೆ ಹಾಕ್ತಲೇ ತಯಾರಾಗಿ ಹೋಗಿತ್ತು. ಏನಂದ್ಲವಳು, ದೈಹಿಕ ಮತ್ತು ಮಾನಸಿಕ ಕಿರುಕುಳ ಕಾರಣದಿಂದ ಡೈವರ್ಸ್ಗೆ ಅಪ್ಲೈ ಮಾಡಿದ್ದಂತೆ. ಅಬ್ಬಬ್ಬಾ, ಏನು ದಿನ ಕುಡಿದು ಬಂದು ಇವಳನ್ನ ಹಿಡಿದು ತದಕ್ತಿದ್ದೆ ಅನ್ನೋ ಥರ ಹೇಳ್ತಿದ್ಲು.
ನನ್ನನ್ನೇ ಕ್ರಿಮಿನಲ್ ಥರ ನೋಡೋಳ್ಗೆ ತಾನೇನು ತಪ್ಪು ಮಾಡಿದೆ ಅಂತ ಮಾತ್ರ ಗೊತ್ತಾಗ್ತಿಲ್ಲ, ಅಥವಾ ಗೊತ್ತಿದ್ರೂ ಅದೇನಂತ ದೊಡ್ಡ ತಪ್ಪು ಅನ್ನೋ ಅಹಂಕಾರ ಇರಬೇಕು. ಆದರೆ ನನ್ನ ದೃಷ್ಟಿಲಿ ಅದು ದೊಡ್ಡ ತಪ್ಪೆ. ದೇವ್ರಂತ ನನ್ನ ತಂದೆ ಬಗ್ಗೆ ಇದುವರೆಗೂ ಯಾರೊಬ್ಬರು ಒಂದು ಮಾತು ಅಂದು ಆಡಿಲ್ಲ. ಅಂಥದ್ರಲ್ಲಿ ಇವಳು ಅವರಪ್ಪ ಪೆದ್ದ, ಕೆಲ್ಸಕ್ಕೆ ಬಾರ್ದವರು ಅನ್ನೋ ರೀತಿಲಿ ಬೈದರೆ ನನ್ನ ಹೊಟ್ಟೆ ಉರಿಯುತ್ತೋ ಇಲ್ವೋ. ಅದೇ ಸಿಟ್ಟಿನಲ್ಲಿ ಏನೋ ಒಂದೇಟು ಕೊಟ್ಟರೆ ಅದನ್ನೇ ದೊಡ್ಡದಾಗಿ ಎಳೆಯುತ್ತಾ ಎಷ್ಟು ದೂರಕ್ಕೆ ತಂದು ನಿಲ್ಲಿಸಿದಾಳೆ. ಅಷ್ಟೊಂದು ಸಿಟ್ಟಿದ್ರೆ ತಿರುಗಿಸಿ ನನಗೆ ಒಂದೇಟು ಅಥವಾ ಅದಕ್ಕೂ ಸಮಾಧಾನವಾಗದಿದ್ದರೆ ಮತ್ತೊಂದೇಟು ಹೊಡೆದ್ಬಿಟ್ಟಿದ್ದಿದ್ರೆ ಅಲ್ಲಿಗೆ ಮುಗ್ದೋಗಿತ್ತಲ್ವೇ. ಹೀಗೆ ಸಾಗಿತ್ತು ಮಿಸ್ಟರ್ ಆದಿತ್ಯರವರ ಯೋಚನಾ ಲಹರಿ. ಇದರಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ನೀವೇ ಹೇಳಬೇಕು. ಇದರಲ್ಲಿ ಕೃತಿ ಜಾಸ್ತಿ ಓವರ್ ಮಾಡ್ತಾ ಇದ್ದಾರಾ ಇಲ್ಲ ಆದಿತ್ಯ ಜಾಸ್ತಿ ಓವರ್ ಮಾಡ್ತಾ ಇದ್ದಾನ ಅಂತ ನೀವೇ ನಿಮ್ಮ ಅಭಿಪ್ರಾಯನ ತಿಳಿಸಿ. ಆದರೂ ಆದಿತ್ಯನ ಪರಿಸ್ಥಿತಿ ಸ್ವಲ್ಪ ಪಾಪನೇ ಅನ್ನಿಸ್ತಿದೆ. ಹಾಗೆ ನಮ್ಮ ಕೃತಿ ಏನು ನೋವೇ ಪಡ್ತಿಲ್ಲ ಅಂತಲ್ಲ, ಇಬ್ಬರದು ನೋವಿದೆ, ಇಬ್ಬರದು ತಪ್ಪಿದೆ, ಇಬ್ಬರದು ಬೇಜಾರಿದೆ. ನೋಡೋಣ ಎಲ್ಲಿ ಹೋಗಿ ಮುಟ್ಟುತ್ತೆ ಇವ್ರ ಕತೆ ಅಂತ. ನೆಕ್ಸ್ಟ್ ಏನಾಗುತ್ತೆ ಅಂತ ನಾಳೆ ಹಾಕ್ತೀನಿ. ಹಾಗೆ ವಾಯ್ಸ್ ಸ್ವಲ್ಪ ಚೆನ್ನಾಗಿ ಬಂದಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಶೀತ ಆಗಿಬಿಟ್ಟಿದೆ ಅಷ್ಟೆ.